ಹೊನ್ನಾವರ ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ನ್ಯೂ ಎಜುಕೇಷನ್ ಸೊಸೈಟಿ ಶಾಲಾ ಪೂರ್ವ ವಿದ್ಯಾರ್ಥಿ ಸಂಘದ ವತಿಯಿಂದ 2023-24ನೇ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ ಸಾಧಕ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ನ್ಯೂ ಇಂಗ್ಲಿಷ್ ಸ್ಕೂಲ್ ಪೂರ್ವ ವಿದ್ಯಾರ್ಥಿ ಸಾಫ್ಟ್ವೇರ್ ಇಂಜಿನಿಯರ್ ಎಎಸ್ ನಾರಾಯಣ್ ಮಾತನಾಡಿದರು. ವಿದ್ಯಾರ್ಥಿ ಜೀವನದಲ್ಲಿ ಪರಿಶ್ರಮವೇ ಮುಂದಿನ ಭವಿಷ್ಯ ನಿರ್ಧರಿಸಲಿದೆ. ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಸಾಧನೆ ಮಾಡಬೇಕು. ವಿದ್ಯಾರ್ಥಿಗಳ ಸಾಧನೆಗೆ ಪಾಲಕರು, ಶಿಕ್ಷಕರು, ಸ್ನೇಹಿತರ ಕೊಡುಗೆಯೂ ಕೂಡ ಸಾಕಷ್ಟಿದೆ. ಈ ದಿನ ಸನ್ಮಾನಿತರ ಸಾಧನೆಯು ಮುಂದಿನ ಪೀಳಿಗೆಗೆ ಮಾದರಿಯಾಗಲಿ. ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಭದ್ರ ಬುನಾದಿ ಹಾಕಲು ನ್ಯೂ ಇಂಗ್ಲಿಷ್ ಸಂಸ್ಥೆ ಮಾದರಿಯಾಗಿದೆ ಎಂದರು.
ನಮ್ಮ ದೇಶದಲ್ಲಿ ಈಗ ಡಿಜಿಟಲ್ ರೆವಲ್ಯೂಷನ್ ಆಗುತ್ತಿದೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್, IT sector ಹಾಗೆ ಬಹಳಷ್ಟು ಅಪಾರ್ಚುನಿಟೀಸ್ ಕ್ರಿಯೇಟ್ ಆಗುತ್ತಿದೆ. ಈಗ ನೀವು ನಿಮ್ಮ ಮುಂದಿನ ಗುರಿ ತಲುಪಲು ಅವಕಾಶಗಳು ಬಹಳಷ್ಟಿವೆ. ಉನ್ನತ ಶಿಕ್ಷಣದ ಕಡೆಗೆ ನಿಮ್ಮ ದಾರಿ ಮುಕ್ತವಾಗಿದೆ. ನೀವು ಎಲ್ಲದಕ್ಕಿಂತ ಮೊದಲು ನಿಮ್ಮ ಗುರಿಯನ್ನು ಸ್ಪಷ್ಟಪಡಿಸಿಕೊಳ್ಳಿ. ಹಾಗೂ ಈಗ ನಿಮಗೆ ನಾಲೆಜ್ ಪಡೆಯಬೇಕೆಂದಿದ್ದರೆ ಆಪ್ಷನ್ಸ್ ಬಹಳಷ್ಟಿದೆ. ಇಂಟರ್ನೆಟ್ ಆಕ್ಸೆಸ್ ಎಲ್ಲರ ಹತ್ರನೂ ಇದೆ. ಅದನ್ನು ಸದುಪಯೋಗಪಡಿಸಿಕೊಂಡರೆ ದೇಶದಲ್ಲಿ ಏನಾಗುತ್ತಿದೆ, ಮುಂದೆ ನಿಮ್ಮ ಗುರಿ ಏನು, ನಿಮ್ಮ ಇಂಟ್ರೆಸ್ಟ್ ಏನು, ಅದರ ತಕ್ಕ ಹಾಗೆ ನಿಮ್ಮ ಕರಿಯರನ್ನು ಬಿಲ್ಡ್ ಮಾಡಿಕೊಳ್ಳಲು ಅಪಾರ್ಚುನಿಟಿ ಇದೆ. Engineering, medical, civil services, banking, teaching ಮೊದಲು ಬಹಳ ಲಿಮಿಟೆಡ್ ಪ್ರೊಫೆಷನ್ಸ್ ಇರುತ್ತಿತ್ತು. ಆದರೆ ಈಗ ನಿಮ್ಮ ಹವ್ಯಾಸ, ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ನಿಮಗೆ ಮುನ್ನಡೆಯಲು ಬಹಳಷ್ಟು ಅವಕಾಶಗಳಿರುತ್ತವೆ. ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ಪರೀಕ್ಷೆಯ ಅಂಕಗಳಿಕೆ ಮಾತ್ರ ಬದುಕಿಗೆ ಮಾನದಂಡವಲ್ಲ. ಕನಸು ಕಾಣುವುದಷ್ಟೇ ಅಲ್ಲದೆ ಕನಸನ್ನು ನನಸಾಗಿಸಲು ಪ್ರಯತ್ನ ಮಾಡಿದರೆ ಮಾತ್ರ ಗುರಿ ಸಾಧಿಸಲು ಸಾಧ್ಯ. ವಿದ್ಯಾರ್ಥಿಗಳ ಸಾಧನೆಗೆ ಶಿಕ್ಷಕರ ಜೊತೆ ಪಾಲಕರ ಪರಿಶ್ರಮವೂ ಅಗತ್ಯವಿದೆ ಎಂದರು.
ಕನಸನ್ನ ಕಾಣ. ಬರೀ ಕನಸು ಕಂಡ್ರೆ ಆಗ್ತದ್ಯಾ? ಬರೀ ಕನಸು ಕಂಡ್ರೆ ಆಗೋದಿಲ್ಲ. ಕನಸು ಕಾಣೋದು ಬಹಳ ಸುಲಭ, ಎಲ್ಲರೂ ಕನಸನ್ನ ಕಾಣ್ತಾರೆ. ಆದ್ರೆ ಆ ಕನಸನ್ನ ನನಸು ಮಾಡಲಿಕ್ಕೆ ಏನು ಪ್ರಯತ್ನ ಇದೆಯಲ್ಲ, ಅದನ್ನು ನಾವು ಮಾಡಬೇಕು. ಯಾರು ಆ ರೀತಿ ಪ್ರಯತ್ನವನ್ನ ಮಾಡ್ತಾರೆ ಅವರು ಮಾತ್ರ ಗುರಿಯನ್ನ ಸಾಧಿಸ್ತಾರೆ. ಉಳಿದವ್ರ ಹತ್ರ ಗುರಿಯನ್ನ ಸಾಧಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ತಾವೆಲ್ಲ ಆ ರೀತಿಯಾಗಿ ಏನು ಉತ್ತಮವಾದಂಥ ಅಂಕಗಳನ್ನ ಗಳಿಸಿದಂಥ ವಿದ್ಯಾರ್ಥಿಗಳು ಮುಂದೆ ಉನ್ನತವಾದಂಥ ಒಂದು ಸ್ಥಾನಕ್ಕೆ ಹೋಗಿ ನಿಮ್ಮ ಗುರುಗಳಿಗೆ, ನಿಮ್ಮ ತಂದೆ ತಾಯಿಗಳಿಗೆ, ಹಾಗೆ ನಿಮ್ಮ ಕಲಿತಂತ ಒಂದು ಶಾಲೆಯ ಕೀರ್ತಿಯನ್ನ ಹೆಚ್ಚಿಸಿ ಅಂತಕೊಂಡು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮಗಳಲ್ಲಿ ಸಾಧನೆ ಮಾಡಿದ ಟಾಪ್ 10 ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಅಧ್ಯಕ್ಷರಾದ ರಘುನಾಥ್ ಪೈ ಮಾತನಾಡಿ, ಈ ದಿನದ ಸನ್ಮಾನ ನಮ್ಮ ಸಂಸ್ಥೆಯ ಮೊದಲ ಹೆಜ್ಜೆಯಾಗಿದೆ. ನಮ್ಮ ಸಂಸ್ಥೆಗೆ ಯಾವಾಗಲೂ ಪೂರ್ವ ವಿದ್ಯಾರ್ಥಿಗಳ ಕೊಡುಗೆ ಅಪಾರವಾಗಿದೆ. ಮುಂದಿನ ದಿನಗಳಲ್ಲಿ ಉತ್ತಮ ಪ್ರಜೆಗಳಾಗಿ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸುವ ಕಾರ್ಯವಾಗಲಿ ಎಂದರು.
ಬಹಳಷ್ಟು ನಮ್ಮ ಹಿರಿಯರು ಅವರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಮ್ಮ BO ಸಾಹೇಬರು ನಮಗೆ ಚೊಕ್ಕವಾಗಿ, ಚಿಕ್ಕದಾಗಿ, ಬ್ಯೂಟಿಫುಲ್ ಆಗಿ ನಮ್ಗೆ ಹೇಳಿದ್ದಾರೆ ಹೇಗಿರಬೇಕು ಅಂತ. ನೀವು ಆ ಥರ ಇರಿ. ಇಲ್ಲಿಂದ ಹೋದವರು ಬೇರೆ ಇನ್ಸ್ಟಿಟ್ಯೂಷನಲ್ಲಿ ಹೋಗ್ತಾ ಇದ್ದೀರಿ, ನೀವು ಬೇರೆ ಬೇರೆ ದೊಡ್ಡ ಕಾಲೇಜಿಗೆ ನೀವು ನಿಮ್ಮ ದಾಖಲಾತಿಯನ್ನು ಮಾಡಿದ್ದೀರಿ. ಅಲ್ಲಿ ಹೋದರೆ ನಿಮಗೆ ರೆಕಗ್ನೈಸ್ ಮಾಡಬೇಕು, ಎಲ್ಲಿಂದ ಬಂದಿದ್ದಾರೆ, ಯಾರು ಇವರಿಗೆ ಪ್ರೈಮರಿ ಶಿಕ್ಷಣ ಕೊಟ್ಟವರು, ಯಾರು ಇವರಿಗೆ ಪ್ರೌಢ ಶಿಕ್ಷಣ ಕೊಟ್ಟವರು. ಅದರಿಂದ ನಿಮಗೂ ಬೆನಿಫಿಟ್ ಇದೆ, ನಮ್ಮ ಶಾಲೆಗೂ ಬೆನಿಫಿಟ್ ಇದೆ. ನಾಳೆ ನೋಡಿದವರು, ಹಾ, ನ್ಯೂ ಸ್ಕೂಲ್ ಶಾಲೆಯಲ್ಲಿ ಒಳ್ಳೆ ಸಂಸ್ಕೃತಿ ಇದೆ, ಒಳ್ಳೆ ಶಿಕ್ಷಣ ಇದೆ, ಶಿಸ್ತು ಕಲಿಸಿದ್ದಾರೆ, ಅಲ್ಲಿ ಕಲಿಸುವ ನಮ್ಮ ಮಕ್ಕಳಿಗೆ ಯಾರಿಗಾದ್ರೂ ಒಂದು ಸಜೆಸ್ಟ್ ಮಾಡ್ತಾರೆ, ನಿಮ್ಮ ಸ್ಕೂಲಿಗೆ ಕಲಿಸಿ, ಒಳ್ಳೆ ಹುಡುಗರು ಬರ್ತಾ ಇದ್ದಾರೆ ನಮ್ಮಲ್ಲಿ, ಅಲ್ಲಿಂದ ಅದೂ ನಮ್ಗೆ ಬೆನಿಫಿಟ್ ಆಗ್ತದೆ. ಅದನ್ನು ಬೆಳೆಸ್ಕೊಳ್ಳಿ. ಇದು ಪ್ರಾಥಮಿಕ ಹಂತ. ಇಲ್ಲಿ ನಿಮ್ಗೆ ಏನು ಪುರಸ್ಕಾರ ಮಾಡಿದ್ದಾರೆ, ಆ ಪುರಸ್ಕಾರ ಇದು ನಿಮ್ಮ ಮೊದಲಿನ ಹೆಜ್ಜೆ ಇದು. ಇನ್ನು ಮುಂದೆ ಮುಂದಿನ ಶಿಕ್ಷಣಕ್ಕೆ ನೀವು ಇದೇ ರೀತಿಯ ಸಾಧನೆಯನ್ನು ಮಾಡಿರಿ, ಶಾಲೆಯ ಹೆಸರನ್ನು ಗಳಿಸ್ರಿ, ಶಾಲೆಯ ಹೆಸರನ್ನು ನೀವು ಇಮ್ಮಡಿಗೊಳಿಸ್ರಿ. ಆಮೇಲೆ ನಿಮ್ಮ ಪಾಲಕರದು, ಶಿಕ್ಷಕರದು, ಅವರಿಗೆ ಗೌರವವನ್ನು ನೀಡಿ ಅಂತ ಹೇಳ್ತಾ.
ವೇದಿಕೆಯಲ್ಲಿ ಸಂಸ್ಥೆಯ ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ನಾಗರಾಜ್ ಕಾಮತ್, ಶಾಲೆಯ ಕನ್ನಡ ಮಾಧ್ಯಮ ವಿಭಾಗದ ಪ್ರಾಚಾರ್ಯರಾದ ಜಯಂತ್ ನಾಯ್ಕ್, ಆಂಗ್ಲ ಮಾಧ್ಯಮ ವಿಭಾಗದ ಪ್ರಾಚಾರ್ಯೆ ಕಮಲಾ ನಾಯ್ಕ್ ಉಪಸ್ಥಿತರಿದ್ದರು. ಶಿಕ್ಷಕ ರಾಘವೇಂದ್ರ ಭಟ್ ಹಾಗೂ ಅಶೋಕ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.